ಹಾಯ್ ಗೈಸ್ ಗೈಸ್ ನಾನು ಒಂದು ಊರು ಹೆಸರು ಹೇಗೆ ಬಂತು ಫಲಾನ, ನಾವು ಇವಾಗ andrahalli ಪಕ್ಕದಲ್ಲಿರೋಂಥ ಲಿಂಗಧೀರನಹಳ್ಳಿ ಅಂತ ಊರಿನ ಹೆಸರು ಹೇಗೆ ಬಂತು ಅಂತ ತೋರಿಸೋ ಪ್ರಯತ್ನ ಮಾಡ್ತಾಯಿದ್ದೀವಿ. ದಯವಿಟ್ಟು ನೋಡೋಣ. ಅದು ಒಂದು ಊರ ಹೆಸರು ಒಂದು ಮರದಿದ್ದ ಮರದಲ್ಲಿ ಬಿಟ್ಟಂಥ ಹೂವಿನಿಂದ ಬಂದಿದೆ ಅಂತ ಈ ಸ್ಥಳೀಯರು ಇಲ್ಲಿ ಹೇಳ್ತಾ ಇದ್ದಾರೆ. ಆ ಹೂವು ಯಾವುದು, ಆ ಮರ ಯಾವುದು, let's see. Okay, ನೋಡಿ ಅಲ್ಲಿ ಮರ. ಓಕೆ, ಬನ್ನಿ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಇದು ಆ ಮರ ಲಿಂಗಧೀರನಹಳ್ಳಿ ಅಂತ ಊರಿಗೆ ಹೆಸರು ಬಂದಿದ್ದು ಈ ಮರದಿದ್ದ ಅಂತ ಈ ಸ್ಥಳೀಯರು ಹೇಳೋ ಪ್ರಕಾರ ಇದೆ. ಹೇಳಿ ಸರ್, ಪರವಾಗಿಲ್ಲ, ರೆಕಾರ್ಡಿಂಗ್ ಆಗುತ್ತೆ.
ಅಲ್ಲಿ ಈಶ್ವರಲಿಂಗ ಇದೆ.
ಹೌದು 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 ಹೌದು, ಇದೆ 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 ಸರ್.
ಹ್ಞೂ ಲಿಂಗದ ಮರ ಅಂತ.
ಹಾಂ ಸರ್,
ಇದು ಬಹಳ ಪುರಾತನವಾದದ್ದು.
ಹಾಂ ಸರ್,
ಇದು ಬಹಳ ವರ್ಷದಿಂದ ಇದೆ. ಈ ಏರಿಯಾಕ್ಕೆ ಇದು ಹೆಸರು ಬಂದಿರೋದೇ ಲಿಂಗಧೀರನಹಳ್ಳಿ ಅಂತ. ಇದು ಬಾ ಲಿಂಗಧೀರನಹಳ್ಳಿ ಈ ಮರದಿಂದನೇ ಆಲ್ಮೋಸ್ಟ್ ಬಂದಿದೆ ಅಂತ ಎಲ್ಲರೂ ಹೇಳೋದು.
ಲಿಂಗಧೀರನಹಳ್ಳಿ, ಹೌದು ಹೌದು ಹೌದು. ಹಾಂ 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 ಸರ್,
ಹಾಂ, ನಾವು ಬಂದು ಇಲ್ಲೇ ಆರು ವರ್ಷ ಆಯಿತು ವಾಸವಾಗಿದ್ದು.
ಆರು ವರ್ಷ. ಹಾಂ ಸರ್, ಹಾಂ ಸರ್,
ಸೈಟ್ ಇದ್ದು ಹದಿನೈದು ವರ್ಷ ಆಯಿತು.
ಇದು ಹಾಂ ಸರ್,
ಹಾಂ, ನಾವು ತೊಗೊಂಡೋದು. ಬಟ್ ಮರ ಮಾತ್ರ ತುಂಬ ವರ್ಷದ ಹಳೇದು.
ತುಂಬ ವರ್ಷದ ಹಳೇದು. ಹೌದು ಹೌದು,
ಹಾಂ, ನೀವು ಇದರಲ್ಲಿ ನೋಡ್ಬೋದು ಲಿಂಗದ ಹೂ ಬಿಡುತ್ತೆ. ಹಾಂ, ಮತ್ತು ನೀವು ಲಿಂಗದ ಹೂ ಸ್ಪೆಷಾಲಿಟಿ ಏನಂದರೆ,
ಲಿಂಗದು, ಹೌದು ಸರ್. ಅದೊಂದು ಅದೊಂದು ಜೂಮ್ ಮಾಡ್ತೀನಿ ಸರ್ ನಾನು.
ಇಲ್ಲ ಬೇಡ,
ಹಾಂ,
ಲಿಂಗದ ಸ್ಪೆಷಾಲಿಟಿ ಏನಂದರೆ ಇಲ್ಲಿ ನೋಡಿ, ಇದ್ರ ಮೇಲ್ಗಡೆ ನಾಗಸರ್ಪ ಇದೆ, ಸುತ್ತಲೂ ಕಮಲದ ಹೂ ಥರ ಪಕಡಿ ಇದೆ.
ನಾಗ ಸರ್ಪದ ಥರ ಇದೆ.
ಹಾಂ, ಇದ್ರ ಒಳಗಡೆ ನಿಮಗೆ ಲಿಂಗ ಇದೆ.
ಹೌದು ಹೌದು ಸರ್, ಹೌದು ಹೌದು ಹೌದು,
ಇಲ್ಲಿ ಒಳಗಡೆ ಇದೆ ಲಿಂಗ ಇದೆ, ಮೇಲ್ಗಡೆ ನಾಗಸರ್ಪ ಇದು.
ನಾಗ ಸರ್ಪ ಇದೆ, ಹೌದು ಸರ್.
ಹಾಂ, ಇದು ನಾಲ್ಕು ಫೋರ್ ಟು ಫೈವ್ ಅವರ್ಸ್ ಮಾತ್ರ ಇದು ಇರುತ್ತೆ, ಇಲ್ಲಾಂದ್ರೆ ಮುಂದೆ ಕಪ್ಪಗಾಗಿ ಹೋಗ್ಬಿಡುತ್ತೆ ಹೂವು.
ಹ್ಞೂ,
ಇವಾಗ ಇದು ಫ್ರಿಜ್ಜಲ್ಲಿ ಇಟ್ಟರು ಸಮೇತ ಹೂ ಉಳಿಯಲ್ಲ ಇದು.
ಓ, ಇದು ಹುಳಿಯಲ್ಲ ಇದು.
ಹಾಂ, ಇದು ಲಿಂಗದ ಮರ, ಇದು ಬಹಳ ಸ್ಪೆಷಲ್ ಇದು.
ಹಾಂ ಹಾಂ, ಭಾಳ ಸ್ಪೆಷಲ್. ಹಾಂ ಸರ್,
ಹಾಂ, ಒಳ್ಳೆ ಶಿವಪಾರ್ವತಿ ಇದ್ದಂಗೆ ಜೋಡಿ ಮರ ಇದೆ ಇದು.
ಜೋಡಿ ಇದೆ. ಹೌದು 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 ಸರ್, ಎರಡು ಮರ ಇದೆ sir.
ಹಾಂ, ಹ್ಞೂ,
Okay, thank you sir, ತುಂಬ ಖುಷಿ ಆಯಿತು ಈಗಿನ ಜನತೆಗೆ ಇದು ಹೇಳಿದ ಹೇಳಿದ್ದ.
ಇದಕ್ಕೆ ಕೆಲವೊಬ್ಬರು ಇದನ್ನು ಹೇಳಿದ್ದಾರೆ, ಬರೀ ಮರ ಅಂತಲೂ ಹೇಳಿದ್ದಾರೆ, ಇದನ್ನು ಅಂತ ಹೇಳಿದ್ದಾರೆ, ದೇವ್ರ ಮರ ಅಲ್ಲ ಅಂತಲೂ ಹೇಳಿದ್ದಾರೆ.
ಹಾಂ ಹಾಂ ಸರ್, ಅಷ್ಟೇ ಅಷ್ಟೇ, ಹೌದು
ನಂಬೋರು ನಂಬೋದು, ಬಿಡೋರು ಬಿಡ್ಬೋದು. ಹಾಂ, ಅಷ್ಟೇ. ನಂಬಿಕೆ ಇದ್ದವರು ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಾರೆ.
ಹೌದು.
ಯಾರಿಗೂ ಯಾರೂ ಇಲ್ಲಿ ಪ್ರೆಷರ್ ಮಾಡಿಲ್ಲ, ಏನಿಲ್ಲ.
ಹಾಂ ಹಾಂ ಹಾಂ
ಅವ್ರವರೇ ಬಂದು ನಮಸ್ಕಾರ ಮಾಡಿ ಇಲ್ಲಿ they daily ಊದಿನ ಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹೋಗ್ತಾರೆ.
ಹಾಂ ಸರ್,
ಹ್ಞೂ, ಇದು ಅವ್ರವ್ರಿಗೆ ನಂಬಿಕೆ ಬಿಟ್ಟಿದ್ದು.
ಇಲ್ಲ ತುಂಬ ದೊಡ್ಡ ಮರ. Thank you sir ಇದ್ರ ಬಗ್ಗೆ ಹೇಳಿದ್ದಕ್ಕೆ. ನೋಡಿ, ಲಿಂಗದ ರೂಪದಲ್ಲಿರೋ ಹೂವುಗಳು ಮರದು ತುಂಬಾ ಇದೆ, ತುಂಬ ಫುಲ್ಲು ಅಲ್ಗಂಟ ಮೇಲ್ಗಂಟ ಇದೆ ನೋಡಿ. ನಮಗೆ ತುಂಬ ಖುಷಿಯಾಗೋ ವಿಚಾರ ಏನಂತಂದರೆ, ಇದು ಹೂವು ಏನು ಬಿಟ್ಟಿದೆ ಇದೆಲ್ಲನೂ ಈ ಈ ಮರದ ಸುತ್ತ ಇದೆ ಹೊರತು ಈ ಕೊಂಬೆ ರೆಂಬೆಲಿ ಇಲ್ಲ. ನೋಡಿ, ಈ ಹೂವು ಏನು ಕಾಣಿಸ್ತಾ ಇದೆ, ಈ ಹೂವು ಇದೆಲ್ಲನೂ ಇಲ್ಲಿದ್ದ ಅಂದರೆ I mean ರೆಂಬೆಯಲ್ಲಿ ಇಲ್ಲಿಲ್ಲ, ರೆಂಬೆಯಲ್ಲಿ ತುದಿಯಲ್ಲಿ ಇಲ್ಲ. ಈ ಮರದಲ್ಲಿದೆ ಮತ್ತು ಇನ್ನೊಂದು ಮರದಲ್ಲಿದೆ ನೋಡಿ. ಈಗ ಕಾಣ್ತಾ ಇದೆಯಾ ಜೋಡಿ ಮರ ನೋಡಿ.
ಮರ ಎರಡು ಎರಡು ದೊಡ್ಡ ಮರ, ಸುಮಾರು ವರ್ಷಗಳ ನಂತರ ಕೂಡ ಇವು ಚೆನ್ನಾಗಿ ಇಲ್ಲಿ ಕಾಪಾಡ್ಕೊಂಬಂದಿದ್ದಾರೆ ಸ್ಥಳೀಯರು. ತುಂಬ ಖುಷಿಯಾಗೋಂಥ ವಿಚಾರ. ನೋಡಿ, ತುಂಬ ಆಶ್ಚರ್ಯವಾದ ಸಂಗತಿ ಏನಂತಂದರೆ, ಈ ಪ್ರತಿಯೊಂದೂ ಈ ಮರದಲ್ಲಿ ಮ ಈ ಮರದ ಕೊಂಬೆಲಿ ಆ ಕಡೆ ಈ ಕಡೆ ಇಲ್ಲ, ಏನಿದೆ ಸೆಂಟ್ರಲ್ಲಿ ಅಲ್ಲಿ ಮಾತ್ರ ಹೂವು ಕಾಯಿ ಅಂತ ಇರೋಂಥದ್ದು. ನೋ ನೋಡ್ತಾ ಇದ್ದೀರಾ? ಇದು ಇದು ಒಂಥರ ಲಿಂಗದ ರೂಪದಲ್ಲಿ. ಇದು ಇಲ್ಲಿ ಮ್ಯಾಗಡೆ ಶಿವಂದು ಎಡೆ ಥರ ಇದೆ, ಇಲ್ಲಿ ಒಳಗಡೆ ನೋಡಿ ಲಿಂಗ ಇದೆ ನೋಡಿ, ನೋಡಿ ಲಿಂಗದ ಲಿಂಗದ ಥರ. ತುಂಬ ಶ್ರೇಷ್ಠವಾದ ಮರ ಅನಿಸುತ್ತೆ ಇದು. ನೋಡ್ತಾ ಇದ್ದೀರಾ ನೀವು? ಇಲ್ಲಿ ಬಿಡೋಂಥ ಹೂವು ಏನಿದೆ ಅದು ಲಿಂಗದ ರೂಪದಲ್ಲಿ ಬಿಡುತ್ತೆ. ಆ ಉದ್ದೇಶಕ್ಕೋಸ್ಕರ ಲಿಂಗದ ಹೂವು ಅಂತಾರೆ ಇದನ್ನು, ಲಿಂಗಧೀರನಹಳ್ಳಿ ಅಂತಲೂ ಕರೀತಾರೆ. ಮತ್ತು ಈ ಕಡೆ ಬನ್ನಿ, ಇಲ್ಲೊಂದು ಲಿಂಗ ಇದೆ, ತೋರಿಸ್ತೀನಿ ನಿಮಗೆ. ಇಲ್ಲಿ ಲಿಂಗ ಇದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಲಿಂಗ ಇದೆ. ಪೂಜೆ ಮಾಡ್ತಾರೆ ಇಲ್ಲಿ, ಇದಕ್ಕೆ ಪೂಜೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಲಿಂಗದ ಮರ ಅಂತಲೂ ಕರೀತಾರೆ ಇದನ್ನ, ಲಿಂಗದ ಮರ ಅಂತಲೂ ಕರೀತಾರೆ ಇದನ್ನು. ನೋಡಿ ಪೂರ್ತಿ ನೋಡಿ ಅಲ್ಲಿವರೆಗೂ ಹೂವು ಎಲ್ಲ ಇದೆ. ಇದೆಲ್ಲ ಹೂವನೇ, ಇದೆಲ್ಲ ಹೂವು. ನಿಮ್ಗೆ ಹೂವು ತೋರಿಸ್ತೀನಿ ನಾನು, ನಿಮಗೆ ಹೂವು ತೋರಿಸ್ತೀನಿ ನಿಮಗೆ. ಮತ್ತು ಈ ಮರ ಒಂದೇ ಅಲ್ಲ, ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಮರ ಇದೆ, ಎರಡು ಮರ. ನೀವು ನೋಡ್ತಾ ಇದ್ದೀರಾ, ನಮ್ಮ ಬಲಭಾಗಕ್ಕೊಂದಿದೆ, ನಮ್ಮ ಎದುರುಗಡೆ ಒಂದಿದೆ. ಎರಡು ಮರನೂ ಇಲ್ಲಿ ಶಿವಪಾರ್ವತಿ ಥರ ಎರಡು ಮರ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ ನೋಡಿ. ಇದು ಸುತ್ತ ಕಮಲ ಥರ ಚೆನ್ನಾಗಿದೆ, ಸುತ್ತ ಚೆನ್ನಾಗಿದೆ ನೋಡಿ ಒಂದು ಇದರಲ್ಲಿ. ಇಲ್ಲಿ ಮ್ಯಾಗಡೆ ಇದೆ ನೋಡಿ, ಇದು ನಾಗರ ಹೆಡೆ ಥರ ಇದೆ ನೋಡಿ, ನಾಗರ ಹೆಡೆ ಥರ ಥರ. ಇದನ್ನು ಹಿಂಗೆ ಹಿಂಗೆ ಓಪನ್ ಮಾಡಿದ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಶಿವಲಿಂಗ ಇದೆ, ಶಿವಲಿಂಗ ಇದೆ. ಅದಕ್ಕೆ ಇದಕ್ಕೆ ಹೆಸರು ಲಿಂಗದ ಹೂವು ಅಂತ ಕರೀತಾರೆ ನೋಡಿ. ತುಂಬ ಚೆನ್ನಾಗಿದೆ. ಹಾಂ, ಎರಡು ಕೈಯಲ್ಲಿ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಅದೃಷ್ಟ ಮಾಡಿದ್ವಿ ನಾವು ಈ ವಿಡಿಯೋ ಮಾಡ್ತಾಯಿದ್ದೀವಿ ನಾವು. ಇದನ್ನು ಲಿಂಗದ ಹೂವು ಅಂತಾರೆ. ಈ ಮರ ಹಾಕಿ ಸುಮಾರೊಂದು ಒಂದು ಸುಮಾರು ಒಂದು ನೂರು ನೂರೈವತ್ತು ವರ್ಷ ಆಗಿರಬೇಕು ಬಹುಶಃ. ಅಲ್ಲಿದ್ದಲೇ ಒಂದು ಲಿಂಗಧೀರನಹಳ್ಳಿ ಅಂತ ಊರ ಹೆಸರು ಬಂತು ಅಂತ ಅನಿಸ್ತಾ ಇದೆ ನೋಡಿ. ಬನ್ನಿ, ಇದು ಈ ಗಿಡದಲ್ಲಿ ಒಂದ್ಸರಿ ನೋಡೋಣ. ನೋಡಿ, ನೀವು ನೋಡ್ತಾ ಇದ್ದೀರಾ, ಫುಲ್ಲು ಟಾಪ್ ಅಲ್ಗಂಟನು ಅಲ್ಗಂಟನು ಪ್ರತಿಯೊಂದರಲ್ಲೂ ನೋಡಿ ಹೂವು ಇದೆ. ಹಾಂ, ನಮಗೆ ಖುಷಿಯಾಗೋ ವಿಚಾರ ಏನಂತಂದರೆ, ಈ ಬೇರೆ ಈ ಮಾವಿನ ಮರ, ಈ ಬೇರೆ ಬೇರೆ ಮರದ ಥರ ಇದು ಮತ್ತು ಈ ಕೊಂಬೆ ರೆಂಬೆಲೆಲ್ಲ ಬಿಡ್ತೈತಲ್ಲ ಹಣ್ಣು ಕಾಯಿ ಹೂವು, ಆ ಥರ ಇಲ್ಲ ನೋಡಿ. ಈ ಹಳ್ಸಿನ ಗಿಡದ ಥರ, ಈ ಹಳ್ಸಿನ ಗಿಡ ಅಬ್ಸರ್ವ್ ಮಾಡಿ, ಅದು ಇದೇ ಥರ ಕಾಂಡದಲ್ಲಿ ಬಿಡ್ತಾ ಇರ್ತದೆ. ಬಟ್ ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಅಂದರೆ, ಹಲಸಿನ ಮರ ಬೇರೆ ಬೇರೆ ಕಡೆಯೂ ಬಿಡ್ತಾ ಇರ್ತದೆ, ಬಟ್ ಇದು ಈ ಥರ ಅಲ್ಲ, ಒಂದೇ ಥರ. ಇಲ್ಲಿ ಆ ಕಡೆ ಕೊಂಬೆ ರೆಂಬೆಲಿ ಎಲ್ಲೂ ಇಲ್ಲ. ಸುತ್ತ ನೋಡ್ಬೋದು ನೀವು, ಸುತ್ತ ಒಂದ್ಸರಿ ತೋರಿಸಿ ಮೇಡಮ್, ಕೊಂಬೆ ರೆಂಬೆಲಿ ಎಲ್ಲೂ ಇಲ್ಲ, ಬರೀ ಬುಡದಲ್ಲಿ ಏನಿದೆ ಬುಡದಲ್ಲಿ ಮಾತ್ರ ಆಗಿದೆ ಬಿಡೋ ಅಂಥದ್ದು. ನೋಡಿ, ಈ ಮರದಲ್ಲಿ ಕೂಡ ಸೇಮ್ ಇದೇ ಥರ ಹೂವು. ತೋರಿಸಿ ಮೇಡಮ್ ಈ ಮರನು.
ನೋಡಿ, ನೀವು ನೋಡ್ತಾ ಇದ್ದೀರಾ, ನೀವು ಹೂವು ಸುತ್ತ ಎಲ್ಲ ಗರಿ, ಒಂದು ನಾಗರು ಇದು ಎಡೆ ಥರ ಇದು, ಅದು ಒಳಗಡೆ ನೋಡಿ ಶಿವಲಿಂಗ ಥರ ಲಿಂಗದ ಹೂವು. ಓಕೆ, ಕಾಣಿಸ್ತಾ ಇದೆಯಲ್ಲ? ಓಕೆ, ಇಷ್ಟು ಇದು ಚರಿತ್ರೆ. ಆಲ್ರೆಡಿ ನೀವು ಸ್ಥಳೀಯರು ನೀವು ವಿಡಿಯೋ ನೋಡಿದ್ದೀರ, ಸ್ಥಳೀಯರು ಹೇಳಿದ್ದಾರೆ ಲಿಂಗದ ಮರ, ಲಿಂಗದ ಹೂವು ಇಲ್ಲಿದ್ದಲೇ ಈ ಊರಿಗೆ ಹೆಸರು ಬಂತು ಅಂತ. ಇದೊಂದು ನಮ್ಮ ಚಿಕ್ಕ ಪ್ರಯತ್ನ. Thank you, thank you very much.